ಸ್ನೇಹಿತರೆ, ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿಗಳ ನಿರ್ದೇಶನಾಲಯ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂಥ ಪಿಂಚಣಿ ಯೋಜನೆಗಳ ಬಗ್ಗೆ ಮಾಹಿತಿ ನಿಮ್ಗೆ ಗೊತ್ತಾ? ಇಲ್ಲಿ ನೀವು ನೋಡಿರ್ತೀರ, ಭಾರತ ಸರ್ಕಾರದ ಒಂದು ಪಿಂಚಣಿ ಯೋಜನೆ 4 ಇರುತ್ತೆ. ಇಲ್ಲಿ 11 ರಾಜ್ಯ ಸರ್ಕಾರದ ಒಂದು ಪಿಂಚಣಿ ಯೋಜನೆಗಳಿದೆ. ಈ ಯೋಜನೆಗಳೇ ತುಂಬ ಜನರು ಕೇಳಿರೋದೇ ಕಡಿಮೆ. ಈ ಯೋಜನೆ ಕೆಲವರು ಮಾಡಿಸಿರ್ತಾರೆ, ಕೆಲವರು ಮಾಡಿಸಿರೋದಿಲ್ಲ, ಗೊತ್ತೇ ಇರೋದಿಲ್ಲ. ಅದಕ್ಕಾಗಿ ಇಂಥ ಇನ್ಫಾರ್ಮೇಷನ್ ನೀವು ತಿಳ್ಕೊಳ್ಳೇಬೇಕಾಗುತ್ತೆ. ಇಲ್ಲಿ ನಾನು ಸಂಪೂರ್ಣವಾಗಿ ಲೇಟ್ ಮಾಡೋದಿಲ್ಲ, ಯೋಜನೆಗಳು ಯಾವ್ಯಾವು ಅಂತ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ಮೊದಲಿಗೆ 4 ಒಂದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ನೆರವಿನೊಂದಿಗೆ ರಾಷ್ಟ್ರೀಯ ಸಾಮಾಜಿಕ ನೆರವು ಯೋಜನೆಗಳನ್ನು NSAP ಅನುಷ್ಠಾನಗೊಳಿಸಿದೆ. ಈ ಮಹತ್ವದ ಯೋಜನೆಯಡಿ 4 ಪ್ರಮುಖ ಸಾಮಾಜಿಕ ಭದ್ರತಾ ಯೋಜನೆಗಳಿದೆ. ನೋಡ್ಬೋದು, ಇದರಲ್ಲಿ ಯಾವುದು ಅನ್ನೋದು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಅಂತೇಳಿ ಇದು ಒಂದನೇದ್ದು. ಇದು ಎರಡೂ ಸೇರಿಕೊಂಡು ಒಂದು ಜಾರಿಗೊಳಿಸಿರುವಂಥ ಯೋಜನೆ ಇದು. ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಅಂತೇಳಿ ಮತ್ತು ಅಂಗವಿಕಲ ಯೋಜನೆ ಅಂತೇಳಿ ಮತ್ತು ವಿಧವಾ ವೇತನ ಯೋಜನೆ ಅಂತೇಳಿ ಈ ನಾಲ್ಕು ಯೋಜನೆಗಳು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೈಗೂಡಿಸಿ ಜಾರಿಗೆ ತಂದಿರುವಂಥ ಯೋಜನೆಗಳು. ಈ ಕೆಳಗಡೆ ನೋಡ್ಬೋದು, ಕರ್ನಾಟಕ ರಾಜ್ಯ ಸರ್ಕಾರವು ಕೆಳಕಂಡ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಈ ಯೋಜನೆಗಳಲ್ಲಿ ನಾವು ಕೂಡ ಕೆಲವೊಂದಿಷ್ಟು ಮಾಹಿತಿ ಗೊತ್ತು, ಇನ್ನೂ ಉಳಿದಂಥ ಕೆಲವೊಂದಿಷ್ಟು ಯೋಜನೆಗಳು ನಮಗೂ ಕೂಡ ಗೊತ್ತಿಲ್ಲ. ಯಾವುದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದಲ್ಲದೆ ಕರ್ನಾಟಕ ರಾಜ್ಯ ಸರ್ಕಾರವು ಕೆಳಕಂಡ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ನೋಡ್ಬೋದು ಸ್ನೇಹಿತರೆ, ಸಂಧ್ಯಾ ಸುರಕ್ಷಾ ಯೋಜನೆ ಗೊತ್ತಿತ್ತು, ಮನಸ್ವಿನಿ ಯೋಜನೆ ಗೊತ್ತಿತ್ತು, ಮೈತ್ರಿ ಯೋಜನೆ ನಮಗೂ ಕೂಡ ಗೊತ್ತಿರಲಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮೈತ್ರಿ ಯೋಜನೆ ಅಂತೇಳಿ ಒಂದಿದೆ. ಮತ್ತು ಸಾಲದ ಬಾಧೆಯಿಂದ ಸಂಕಷ್ಟಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡ ರೈತರ ಪತ್ನಿಗೆ ಪಿಂಚಣಿ ಯೋಜನೆ ಅಂತ ಕೂಡ ಇದೆ. ನೋಡಿ, ಯಾರಾದರೂ ರೈತರು ಈ ರೀತಿಯಾಗಿ ಸಮಸ್ಯೆಯಲ್ಲಿ ಇದ್ದರೆ ಅವರ ಒಂದು ಕುಟುಂಬಕ್ಕೆ ನೆರವಾಗುವಂಥ ಯೋಜನೆ ಇದೆ. ಇದನ್ನು ಕೂಡ ಗೊತ್ತಿಲ್ಲದವ್ರಿಗೆ ಹೇಳಿ. ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ರೈತರ ಒಂದು ಕುಟುಂಬಕ್ಕೆ ಅವರ ಹೆಂಡತಿಗೆ ಸಿಗುವಂಥ ಇದು ಪಿಂಚಣಿ ಯೋಜನೆ ಆಗಿದೆ. ಈ ಯೋಜನೆ ಕೂಡ ಸಂಪೂರ್ಣವಾಗಿ ಅದರ ಬಗ್ಗೆನೇ ಒಂದು ಮಾಹಿತಿ ಕೂಡ ನಾನು ತಿಳಿಸಿಕೊಡ್ತೀನಿ. ನೋಡಿ, ಆಸಿಡ್ ದಾಳಿಗೆ ಒಳಗಾದ ಮಹಿಳೆಯರಿಗೆ ಪಿಂಚಣಿ ಯೋಜನೆ ಕೂಡ ಇದೆ. ಇದನ್ನು ಕೂಡ ನನಗೆ ಗೊತ್ತಿರಲಿಲ್ಲ. ಆಸಿಡ್ ದಾಳಿಗೆ ಒಳಗಾದ ಮಹಿಳೆಯರಿಗೆ ಪಿಂಚಣಿ ಯೋಜನೆ ಕೂಡ ಇದೆ ಇರುವಂಥದ್ದು. ಇಲ್ಲಿ ನೋಡಿ, ಎಂಡೋ ಸಲ್ಫಾನ್ ಸಂತ್ರಸ್ತರಿಗೆ ಮಾಸಿಕ ಪಿಂಚಣಿ ಯೋಜನೆ, ಇದನ್ನು ಕೂಡ ನನಗೆ ಗೊತ್ತಿರಲಿಲ್ಲ, ಇದನ್ನು ಕೂಡ ಇದೆ. ಮಾಜಿ ದೇವದಾಸಿ ಮಾಶಾಸನ ಯೋಜನೆ, ಇದೊಂದು ಗೊತ್ತಿರುವಂಥದ್ದು ಇದು.
ರಾಜ್ಯ ಸ್ವತಂತ್ರ ಹೋರಾಟಗಾರರ ಗೌರವಧನ ಹಾಗೂ ಕುಟುಂಬ ಪಿಂಚಣಿ. ನೋಡಿ, ಇಂಥ ಯೋಜನೆಗಳು ಉಪಯೋಗ ಪಡ್ಕೊಳ್ಬೇಕಾಗುತ್ತೆ. ಮತ್ತು ಗೋವಾ ಸ್ವತಂತ್ರ ಹೋರಾಟಗಾರರ ಗೌರವಧನ ಹಾಗೂ ಕುಟುಂಬ ಪಿಂಚಣಿ ಅಂತಲೂ ಕೂಡ ಇರುವಂಥದ್ದು. ರೈತರ ಆತ್ಮಹತ್ಯೆ ಪ್ರಕರಣ, ಆಕಸ್ಮಿಕ ಮರಣ ಪ್ರಕರಣ, ಬಣವೆ ನಷ್ಟ ಪ್ರಕರಣಗಳಿಗೆ ಪರಿಹಾರ. ನೋಡಿ, ರೈತರಿಗೆ ಇದು ತುಂಬ ಅನುಕೂಲ ಆಗುವಂಥ ಯೋಜನೆ ಇದೆ. ರೈತರ ಆತ್ಮಹತ್ಯೆ ಪ್ರಕರಣ ಮತ್ತು ಆಕಸ್ಮಿಕ ಮರಣ ಪ್ರಕರಣ, ಬಣವೆ ಏನಾದರೂ ನಷ್ಟ ಆಗಿರುವ, ಬಣವೆ ಅಂದರೆ ಗೊತ್ತಿರುತ್ತೆ ರೈತರಿಗೆ, ನಷ್ಟ ಪ್ರಕರಣಗಳಿಗೆ ಅದಕ್ಕೂ ಕೂಡ ಪರಿಹಾರ ಸಿಗುವಂಥದ್ದು. ಮತ್ತು ಅಂತ್ಯ ಸಂಸ್ಕಾರ ಯೋಜನೆ ಅಂತೇಳಿ ಕೂಡ ಇದೆ. ಅಂತ್ಯ ಸಂಸ್ಕಾರ ಯೋಜನೆ ಇದು ಕಂದಾಯ ಇಲಾಖೆಯಲ್ಲಿ ಸಿಗುತ್ತೆ. ಬಹುಶಃ ಇದು 5,000, ಅಂತ್ಯ ಸಂಸ್ಕಾರಕ್ಕೆ 5,000 ಇತ್ತು ಮೊದಲು. ಕಂದಾಯ ಇಲಾಖೆದವರು, ಕಂದಾಯ ಇಲಾಖೆ ಕಡೆಯಿಂದ 5,000 ರೂಪಾಯಿ ಬರ್ತಿತ್ತು. ಈಗ ಎಷ್ಟು ಹೆಚ್ಚಾಗಿರ್ಬೋದು ಬಹುಶಃ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಕೂಡ ಯೋಜನೆ ಇದೆ. ಗ್ರಾಮೀಣ ಭಾಗದಲ್ಲಿರುವಂಥವ್ರಿಗೆ ಇಂಥ ಇನ್ಫಾರ್ಮೇಷನ್ ಗೊತ್ತು ಇರಲೇಬೇಕಾಗುತ್ತೆ. ನೋಡಿ, ಅಂತ್ಯ ಸಂಸ್ಕಾರ ಯಾರಾದರೂ ಮರಣ ಹೊಂದಿದರೆ ಗ್ರಾಮೀಣ ಪ್ರದೇಶದಲ್ಲಿ ಯಾರೇ ಮರಣ ಹೊಂದಿರಲಿ ರೈತರು, ಅವರಿಗೆ ಒಂದು ಅಂತ್ಯ ಸಂಸ್ಕಾರಕ್ಕೆ ಅಂತ 5,000 ರೂಪಾಯಿ ನೀಡಲಾಗುತ್ತದೆ. ಇದು ಕಂದಾಯ ಇಲಾಖೆಯಿಂದ ನೀಡಲಾಗುತ್ತದೆ. ನೀವು ಒಂದು ಏನು ಲೆಕ್ಕಾಧಿಕಾರಿ ಇರ್ತಾರೆ, ಗ್ರಾಮ ಲೆಕ್ಕಾಧಿಕಾರಿ, ಅವ್ರಿಗೆ ಇನ್ಫಾರ್ಮೇಷನ್ ನೀಡಿದರೆ ಅವರು ಇದು 5,000 ರೂಪಾಯಿ ನೀಡುವಂಥ ಕೆಲಸ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಆದರ್ಶ ವಿವಾಹ ಯೋಜನೆ ಅಂತಿದೆ, ಇದನ್ನು ಕೂಡ ನನಗೆ ಗೊತ್ತಿದ್ದಿದ್ದಿಲ್ಲ. ಬಹುಶಃ ಇಲ್ಲಿ 12 ಇದೆ ನೋಡಿ, 11 ಅಂತ ಹೇಳಿದ್ದೆ ನಾನು, 12 ಯೋಜನೆಗಳು ಇರುವಂಥದ್ದು. ನೋಡಿ, 12 ಯೋಜನೆಗಳು ಕರ್ನಾಟಕ ರಾಜ್ಯವೇ ಒಂದು ಅನುಷ್ಠಾನಗೊಳಿಸಿರುವಂಥ ಯೋಜನೆ ಇದು. ಕೇವಲ 4 ಮಾತ್ರ ಭಾರತ ಸರ್ಕಾರದಿಂದ ಕೈ ಜೋಡಿಸಿರುವಂಥದ್ದು. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿ ಪ್ರತಿಯೊಂದು ಯೋಜನೆಯ ಇನ್ಫಾರ್ಮೇಷನ್ ಕೂಡ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.